ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಿಂದ, ಕಷ್ಟಗಳಿಂದ ನಾವಿಷ್ಟೇ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಪಟ್ಟರು, ಶ್ರಮ ಪಟ್ಟರು ಪರಿಹಾರವೇ ಕಾಣ್ತಾ ಇಲ್ಲ. ನಾವು ಬಾಬಾರವರನ್ನ ಆರಾಧನೆಯನ್ನ ಮಾಡ್ತಾ ಇದ್ದೀವಿ, ಆ ದೇವರನ್ನ ನಂಬಿ ಬದುಕ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಜೀವನದಲ್ಲಿ ಏಕೆ ಇಷ್ಟು ಕಷ್ಟ, ದುಃಖ, ಸಮಸ್ಯೆಗಳು ನಮ್ಮನ್ನು ಆವರಿಸಿವೆ? ಇದಕ್ಕೆಲ್ಲ ಪರಿಹಾರ ಯಾವಾಗ ಸಿಗುತ್ತೆ? ಬಾಬಾರವರನ್ನ ನಂಬಿದ್ರೂ ಕೂಡ, ದೇವರನ್ನ ನಂಬಿ ಪೂಜಿಸಿದ್ರು ಕೂಡ, ನಮ್ಮಲ್ಲಿ ನಾವು ಅನೇಕ ರೀತಿಯ ಪರಿವರ್ತನೆಗಳನ್ನ ಮಾಡಿಕೊಂಡ್ರು ಈ ಕಷ್ಟ, ದುಃಖ, ಸಮಸ್ಯೆಗಳು ಯಾಕೆ ನಮ್ಮಿಂದ ದೂರವಾಗ್ತಾ ಇಲ್ಲ ಬಾಬಾ ಅನ್ನುವ ಪ್ರಾರ್ಥನೆಯನ್ನ ನಾವು ದಿನನಿತ್ಯ ಮಾಡ್ತಾನೆ ಇರ್ತೀವಿ ಅಲ್ವಾ ಸ್ನೇಹಿತರೆ? ನಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ನಿಗೂಢ ಹಾಗೂ ಚಮತ್ಕಾರದ ರೂಪದಲ್ಲಿ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸ್ವಲ್ಪ ತಾಳ್ಮೆ ಇರಬೇಕು, ಸಂಯಮದ ಜೊತೆ ವರ್ತಿಸಬೇಕು. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತದೆ ಅನ್ನುವ ದೃಢವಾದ ನಂಬಿಕೆಯಿಂದ ಬಾಬಾರವರಿಗೆ ಶರಣಾಗಬೇಕು. ನಮ್ಮ ಯಾವ ಇಚ್ಛೆಗಳು ಈಡೇರಬೇಕು, ಹಾಗೆ ನಮ್ಮ ಯಾವೆಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು, ನಮಗಿಷ್ಟವಾಗಿರುವ ಅಂಕೆಯನ್ನ ಆಯ್ಕೆ ಮಾಡಿಕೊಂಡು ಬಾಬಾ ನಮಗೆ ಯಾವ ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವ ಸೂಚನೆಯನ್ನ ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ. ಹಾಗಾದ್ರೆ ಆ ಸೂಚನೆಗಳೇನು? ಮಗು, 11ನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ಮಗು ನೀನು ಭಾಗ್ಯಶಾಲಿಯಾಗಿರುವೆ. ನನ್ನ 11 ವಚನಗಳಲ್ಲಿ ನೀನು ಸಂಪೂರ್ಣವಾದ ಭರವಸೆ ಇಟ್ಟು ನಡೆಯುತ್ತಿರುವೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನೇ ನಿನ್ನ ಮನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ ಕಂದ. ಇನ್ನು 7 ದಿನಗಳೊಳಗೆ ನಿನ್ನ ಒಂದು ಸಮಸ್ಯೆಗೆ ಪರಿಪೂರ್ಣವಾದ ಪರಿಹಾರ ಸಿಗುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನನ್ನ ಪಾದಗಳಲ್ಲಿ ನಿನ್ನ ಅನಾರೋಗ್ಯದ ಸಮಸ್ಯೆಯ ಪ್ರಾರ್ಥನೆಯನ್ನು ಇಟ್ಟಿರುವೆ. ನಿನ್ನ ನೆರಳಿನಂತೆ ನಾನೇ ನಿನ್ನ ರಕ್ಷಣೆಯಾಗಿರುವೆ ಕಂದ. ಎಲ್ಲವೂ ಸರಿಯಾಗುತ್ತದೆ. 11ನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನೀನು ನಿನ್ನ ಜೀವನದಲ್ಲಿ ಬಹಳ ಪ್ರಾಮಾಣಿಕವಾಗಿ ಹಾಗೂ ನಿಷ್ಠೆಯಿಂದ ಜೀವನ ಮಾಡುತ್ತಿರುವೆ. ಕೆಲವು ತಪ್ಪುಗಳು ನಿನ್ನಿಂದಲೂ ಆಗುತ್ತವೆ. ಅವುಗಳಿಂದ ಬೇಗನೆ ಪಾಠ ಕಲಿತು ಹಿಂದೆ ಸರಿಯುತ್ತೀಯ. ಮಗು, ನೀನು ಶ್ರದ್ಧೆಯಿಂದ ಅಷ್ಟೇ ವಿಶ್ವಾಸದಿಂದ ಫಲದಾಯಕನಾದ ವಿನಾಯಕನನ್ನ ಸ್ಮರಣೆ ಮಾಡುತ್ತೀಯ. ಹಾಗೆ ನನ್ನಲ್ಲಿ ಸಮರ್ಪಣೆಯಾಗಿದ್ದೀಯಾ. ಆ ಆದಿಮೂಲ ಗಣಪನ ಜೊತೆ ನನ್ನ ಮಾರ್ಗದರ್ಶನ, ರಕ್ಷಣೆ, ಸಹಾಯ ನಿನಗೆ ಸಿಗುತ್ತಿದೆ ಕಂದ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ವಿಘ್ನಗಳು ದೂರವಾಗುತ್ತವೆ, ಅಡ್ಡಿ ಆತಂಕಗಳು ದೂರವಾಗುತ್ತವೆ ಕಂದ. ಏಕೆಂದರೆ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನ ಸಹಾಯಕ್ಕೆ ನಾನೇ ಬಂದಿರುವೆ. ನಂಬಿಕೆ ಕಳೆದುಕೊಳ್ಳಬೇಡ. ದೃಢ ವಿಶ್ವಾಸದೊಂದಿಗೆ ನೀನಂದುಕೊಂಡ ಕೆಲಸದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡು, ಖಂಡಿತ ಒಳ್ಳೆಯದಾಗುತ್ತದೆ. ನಿನ್ನ ಸಿಟ್ಟಿನ ಮೇಲೆ ನಿನಗೆ ಹಿಡಿತವಿರಲಿ. ತಾಳ್ಮೆಯಿಂದ ವರ್ತಿಸು. ಶಾಂತವಾದ ರೀತಿಯಲ್ಲಿ ನಿನ್ನ ಎದುರಿಗಿರುವವರ ಜೊತೆ ಮಾತನಾಡು. ಎಂತಹ ಸಮಸ್ಯೆಗಳ ಪರಿಸ್ಥಿತಿಯೇ ಆಗಿರಲಿ ಸುಧಾರಿಸುತ್ತದೆ. ಮಗು, ಆದಷ್ಟು ಬೇಗ ನಿನ್ನ ಕುಲದೇವರ ದರ್ಶನವನ್ನ ಮಾಡಿಕೊಂಡು ಬಾ. ಹಾಗೆ ಜೋಡು ತೆಂಗಿನಕಾಯನ್ನ ನಿನ್ನ ಕುಲದೇವರಿಗೆ ಸಮರ್ಪಣೆ ಮಾಡು. ನಿನ್ನ ಮನಸ್ಸಿನಲ್ಲಿರುವ ಪ್ರಾರ್ಥನೆಯನ್ನ ಸಲ್ಲಿಸು. ಖಂಡಿತ ನಿನ್ನ ಕುಲದ ಉದ್ಧಾರವಾಗುತ್ತದೆ ಕಂದ.
ನಿನ್ನ ಕಷ್ಟಗಳು ದೂರವಾಗುತ್ತವೆ, ನಿನ್ನ ಇಚ್ಛೆಗಳು ಈಡೇರುತ್ತವೆ. ನನ್ನ ಸ್ಮರಣೆ ಅನವರತ ಮಾಡುತ್ತಿರುವ ನಿನ್ನ ಮೇಲೆ ನನ್ನ ಸಂಪೂರ್ಣ ದೃಷ್ಟಿ ಇದೆ ಕಂದ. ಕುಟುಂಬದ ಸಂಪೂರ್ಣ ರಕ್ಷಣೆಯ ಭಾರವನ್ನ ನಾನು ತೆಗೆದುಕೊಂಡಿದ್ದೇನೆ. ನಿನಗೆ ಅನೇಕ ಪರೀಕ್ಷೆಗಳು ಎದುರಾಗುತ್ತಿವೆ. ನನ್ನ ಆಶೀರ್ವಾದದಿಂದ, ಮಾರ್ಗದರ್ಶನದಿಂದ ಅವೆಲ್ಲವನ್ನ ನೀನು ಎದುರಿಸಿ ಗೆಲುವನ್ನ ಸಾಧಿಸುತ್ತೀಯ. ನಿನ್ನ ತಂದೆ ತಾಯಿ, ನಿನ್ನ ಪ್ರೀತಿಸುತ್ತಿರುವ ವ್ಯಕ್ತಿಗಳ ಪ್ರಾರ್ಥನೆಯಿಂದ ನಿನ್ನ ಜೀವನದಲ್ಲಿ ಆಗಬಹುದಾದ ದೊಡ್ಡದಾದ ದುರಂತ ತಪ್ಪಿ ಹೋಗಿದೆ. ಹೋಗು, ನಿನ್ನ ಪಿತೃಗಳ ಆಶೀರ್ವಾದದ ಜೊತೆ ನಿನಗೆ ನಿನ್ನ ಪಿತೃಗಳ ಸಂಪತ್ತು, ಆಸ್ತಿ ಸಿಗುವ ಸಮಯವೇ ಇದಾಗಿದೆ. ನಿನ್ನ ಜೀವನದಲ್ಲಿ ಒಂದು ಭೂಮಿ ಖರೀದಿಯ ಯೋಗವಿದೆ ಕಂದ. ನಿನ್ನ ಶತ್ರುಗಳು ನಿನ್ನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನ ಹೊರಿಸುತ್ತಿದ್ದಾರೆ, ನಿನ್ನ ನಾಶಕ್ಕೆ ಮುಂದಾಗುತ್ತಿದ್ದಾರೆ ಎನ್ನುವ ಚಿಂತೆ ಮಾಡಬೇಡ. ಅವರ ನಾಶದ ಸಮಯ ನಿಗದಿಯಾಗಿದೆ ಕಂದ. ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗು. ನನ್ನ ಪಾದಗಳಲ್ಲಿ ನಿನ್ನ ಶತ್ರುಗಳನ್ನು ಸಮರ್ಪಣೆ ಮಾಡು, ನಾನೇ ನೋಡಿಕೊಳ್ಳುತ್ತೇನೆ. ನಿನ್ನ ಒಳ್ಳೆಯ ಉದ್ದೇಶ, ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ಬೆಲೆ ಸಿಗುವ ಸಮಯವೇ ಇದಾಗಿದೆ ಮಗು. ನನ್ನ ಮಂದಿರಕ್ಕೆ ಭೇಟಿ ನೀಡುತ್ತಲೇ ಇರು. ಇದರಿಂದ ನಿನ್ನಲ್ಲಿ ದೃಢವಾದ ವಿಶ್ವಾಸ ಹೆಚ್ಚುತ್ತದೆ. ಹಾಗೆ ಕೆಲವು ಅವಕಾಶಗಳು, ದಾರಿಗಳು ಕಾಣಿಸುತ್ತವೆ. ಮಗು, ನನ್ನ ಮಂದಿರಕ್ಕೆ ಬರುವಾಗ ನಿನ್ನ ಕೈಯಲ್ಲಿ ಒಂದು ಸಿಹಿ ತಿಂಡಿಯನ್ನು ತೆಗೆದುಕೊಂಡು ಬಂದು 11 ಜನರಿಗೆ ದಾನದ ರೂಪದಲ್ಲಿ ಹಂಚು ಕಂದ. ಎಲ್ಲ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸದಲ್ಲಿ ನಿನಗೆ ಗೆಲುವಾಗುತ್ತದೆ. ನಿನ್ನ ಆರೋಗ್ಯ ವೃದ್ಧಿಯಾಗುತ್ತದೆ. ನಿನ್ನ ಕೆಲಸಗಳು ಕೈಗೂಡುತ್ತವೆ. ಮಗು, ನಿನ್ನಲ್ಲಿ ಹೆಚ್ಚು ಕೋಪವಿದೆ ಕಂದ. ಆ ಕೋಪವನ್ನ ನಿಯಂತ್ರಣ ಮಾಡು. ಕೋಪದ ಕೈಗೆ ಬುದ್ಧಿಯನ್ನ ಕೊಡಬೇಡ. ವಿವೇಕದಿಂದ ಯೋಚಿಸು, ಯೋಚಿಸು. ಆಗ ಎಲ್ಲ ಕೆಲಸಗಳು ಸುಲಭವಾಗಿ, ಸರಳವಾಗಿಯೇ ಆಗುತ್ತವೆ. ಮುಂದೆ ಆಗುವ ಅನಾಹುತ ತಪ್ಪುತ್ತದೆ ಕಂದ. ಹಿಂದಿನ ನಿನ್ನ ಸೋಲುಗಳನ್ನು ಮರೆತು ಬಿಡು. ಚಿಂತೆಗಳಿಂದ ನಿನ್ನ ಮನಸ್ಸನ್ನ ಹಾಗೂ ದೇಹದ ಪರಿಸ್ಥಿತಿಗಳನ್ನು ದುರ್ಬಲಗೊಳಿಸಬೇಡ. ಕೆಲವು ಸೋಲಿನ ಪಾಠಗಳಿಂದ ನೀನು ಜೀವನದಲ್ಲಿ ಬಹಳಷ್ಟು ಪಾಠ ಕಲಿತಿರುವೆ, ಬಹಳಷ್ಟು ಅನುಭವಗಳನ್ನು ಹೊಂದಿರುವೆ. ಈಗ ನೀನು ಪರಿಪೂರ್ಣವಾಗಿ ನಿನ್ನನ್ನ ಹಾಗೂ ನಿನ್ನ ಜೀವನದ ದಾರಿಯನ್ನ ಅರ್ಥ ಮಾಡಿಕೊಂಡಿರುವೆ. ಈ ಸಮಯ ನಿನ್ನದಾಗಿದೆ ಕಂದ. ನಿನ್ನ ಎಲ್ಲ ಪರಿಸ್ಥಿತಿ ಸಮಸ್ಯೆಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಶರಣಾಗಿದ್ದೀಯ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಪರಿಪೂರ್ಣವಾದ ಬದಲಾವಣೆ ಸಿಗುತ್ತದೆ. 11 ಸಂಖ್ಯೆಯನ್ನು ಬಳಸಿಕೊಂಡು ನಿನ್ನ ಜೀವನದಲ್ಲಿ ಕೆಲಸ ಶುರು ಮಾಡು. ನಿನ್ನ ಗೆಲುವನ್ನ ಸುನಿಶ್ಚಿತಗೊಳಿಸಿದ್ದೇನೆ. ಈಗ ನಿನ್ನ ಸರಿಯಾದ ಸಮಯ ಬಂದಿದೆ ಕಂದ. ನಿನ್ನ ಬಳಿ ನನ್ನ ದಿವ್ಯ ಶಕ್ತಿಗಳಿವೆ, ಮಾರ್ಗದರ್ಶನವಿದೆ. ಮುಂದೆ ಸಾಗು, ಯಾವುದಕ್ಕೂ ಚಿಂತಿಸಬೇಡ, ಯಾರಿಗೂ ಹೆದರಬೇಡ. ನಾನೇ ನಿನ್ನ ಜೊತೆಗಿದ್ದೇನೆ. ನನ್ನ ಮಾರ್ಗದರ್ಶನದೊಂದಿಗೆ ನೀನು ನಿನ್ನ ಜೀವನದಲ್ಲಿ ಮುಂದೆ ಸಾಗುತ್ತಾ ಹೋದರೆ ನೀನಂದುಕೊಂಡ ಭವಿಷ್ಯ ನಿನ್ನದಾಗುತ್ತದೆ. ನಿನ್ನ ಕುಟುಂಬ ಸುಭೀಕ್ಷವಾಗಿರುತ್ತದೆ ನನ್ನ ರಕ್ಷಣೆಯಲ್ಲಿ. ಯಾರೋ ನಿನ್ನ ಹಿಂದೆ ಏನು ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದು ಚಿಂತಿಸಬೇಡ. ಆ ಚಿಂತೆಯಲ್ಲೇ ನೀನು ಮುಳುಗಿದರೆ ದುರ್ಬಲನಾಗಿ ಬಿಡುವೆ. ನಿನ್ನ ಮುಂದಿನ ಸಾಧನೆಯ ದಾರಿ ನಿನಗೆ ತೋಚದಾಗುತ್ತದೆ ಕಂದ. ಹಾಗಾಗಿ ದೃಢವಾದ ನಿರ್ಧಾರದೊಂದಿಗೆ ಮುಂದೆ ಸಾಗು. ದಿನವನ್ನ ಒಂದು ಒಳ್ಳೆಯ ಆತ್ಮವಿಶ್ವಾಸದೊಂದಿಗೆ ಶುರು ಮಾಡು. ಆ ಆತ್ಮವಿಶ್ವಾಸದಲ್ಲೇ ನಾನಿದ್ದೇನೆ ಕಂದ. ಮಾರ್ಗವನ್ನು ತೋರಿಸುತ್ತೇನೆ, ಅವಕಾಶಗಳನ್ನು ನೀಡುತ್ತೇನೆ. ನೀನಂದುಕೊಂಡ ಸಾಧನೆಯಾಗುವಂತೆ ನಾನು ನಿನಗೆ ಪ್ರೇರಣೆಯಾಗಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿರುವ ಕೆಲವು ಸಂಬಂಧಗಳು ಸುಧಾರಿಸುತ್ತವೆ.
ಇನ್ನು 3 ತಿಂಗಳೊಳಗೆ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ಜರುಗುತ್ತದೆ. ನಾನು ಎಲ್ಲರಿಗೂ ಒಂದು ವಿಶೇಷತೆಯನ್ನ ನೀಡಿರುವೆ. ನಿನ್ನಲ್ಲೂ ಒಂದು ವಿಶೇಷತೆಯ ಗುಣವಿದೆ ಕಂದ. ಆ ಗುಣಕ್ಕೆ ಒಲಿದೇ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ನೀನು ಉತ್ತಮನಾಗಿರುವೆ. ನಿನ್ನಲ್ಲಿ ಉತ್ತಮ ಶ್ರೇಷ್ಠ ಯೋಜನೆಗಳಿವೆ, ಯೋಚನೆಗಳಿವೆ. ಅದಕ್ಕೆ ಬೆಂಬಲವಾಗಿ ನನ್ನ ಆಶೀರ್ವಾದ, ಕೃಪೆ ಸದಾ ನಿನ್ನ ಜೊತೆಯೇ ಇರುತ್ತದೆ. ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮಕ್ಕಳ ವಿಚಾರವನ್ನ, ನಿನ್ನ ಕುಟುಂಬದ ವಿಚಾರವನ್ನ ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡಿದ್ದೀಯ. ಅದಕ್ಕೆ ತಕ್ಕ ಹಾಗೆ ಎಲ್ಲ ಸಿದ್ಧತೆಗಳನ್ನು ನಾನು ಮಾಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಹಾಗೂ ನಿನ್ನ ಕುಟುಂಬದ ಸಂಪೂರ್ಣ ಭಾರವನ್ನ ನಾನು ಭರಿಸಿದ್ದೇನೆ. ನಿನ್ನಿಂದ, ನಿನ್ನ ಕುಟುಂಬದವರಿಂದ ಯಾವುದೇ ರೀತಿ ತಪ್ಪು ಕೆಲಸಗಳಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನನ್ನ, ನಿನ್ನ ಕುಟುಂಬವನ್ನ 4 ಕಡೆಯಿಂದ ನನ್ನ ದಿವ್ಯ ಶಕ್ತಿಗಳು ರಕ್ಷಿಸುತ್ತಿವೆ ಕಂದ. ನಿನ್ನ ಹಿಂದೆ ನಿಂತು ಸಂಚು ಮಾಡುತ್ತಿರುವವರ ಬಗ್ಗೆ ಚಿಂತಿಸಬೇಡ. ನಾನು ಅವರನ್ನ ನೋಡಿಕೊಳ್ಳುತ್ತಿದ್ದೇನೆ. ನನ್ನ ದೃಷ್ಟಿ ನಿನ್ನ ಮೇಲೂ ಇದೆ, ಅವರ ಮೇಲೂ ಇದೆ. ನನ್ನ ಭಕ್ತರ ಜೀವನ ಕಾಪಾಡುವುದು ನನ್ನ ಕರ್ತವ್ಯವಾಗಿದೆ. ಚಿಂತಿಸಬೇಡ, ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಕೈಗಳಲ್ಲಿ ನನ್ನ ರಕ್ಷಾದಾರವನ್ನು ಧರಿಸು ಕಂದ, ಎಲ್ಲವೂ ಶುಭವಾಗುತ್ತದೆ. ಯಾವುದೇ ರೀತಿ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಬೀಳುವುದಿಲ್ಲ. ನನ್ನ ರಕ್ಷಾದಾರ ನಿನ್ನನ್ನು ಸಂರಕ್ಷಿಸುತ್ತದೆ. ನನ್ನ ಮಂದಿರಕ್ಕೆ ಬಂದು ನನ್ನಲ್ಲಿ ಪ್ರಾರ್ಥನೆಯನ್ನ ಮಾಡಿ ರಕ್ಷಾದಾರವನ್ನ ನಿನ್ನ ಕೊರಳಿನಲ್ಲಿ, ನಿನ್ನ ಕೈಯಲ್ಲಿ ಧಾರಣೆ ಮಾಡು. ನನಗಿಷ್ಟವಾದ ಬಣ್ಣದ ರಕ್ಷಾದಾರವನ್ನು ಧರಿಸು ಕಂದ, ಎಲ್ಲವೂ ಶುಭವಾಗುತ್ತದೆ. ಮಗು, 8ನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನಿನ್ನ ಜೀವನದಲ್ಲಿ ಇದು ಅದೃಷ್ಟವನ್ನು ತರುತ್ತದೆ ಕಂದ. ಈ ಸಂಖ್ಯೆಯನ್ನು ಉಪಯೋಗಿಸಿ ನೀನು ನಿನ್ನ ಜೀವನದಲ್ಲಿ ಒಂದು ಸಾಧನೆಯನ್ನು ಮಾಡುತ್ತೀಯ. 21 ದಿನಗಳ ಕಾಲ ನೀರಿಗೆ ನನ್ನ ಉದಿಯನ್ನು ಬೆರೆಸಿ ಸೇವನೆ ಮಾಡು. ನಿನ್ನ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತದೆ. ನಿನ್ನ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಿನ್ನ ದೇಹಕ್ಕೆ ಬಲ ಬರುತ್ತದೆ. ನಿನ್ನ ಬುದ್ಧಿ, ನಿನ್ನ ವಿವೇಕ ನೀನು ಹೇಳಿದಂತೆ ಕೆಲಸ ಮಾಡುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿ ಉನ್ನತಿಯಾಗುತ್ತದೆ, ಅದೃಷ್ಟ ಒಲಿದು ಬರುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನನ್ನ ಮಾತಿನಂತೆ ನಡೆದುಕೋ. ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ಕೆಲವು ಕನಸುಗಳು ನನಸಾಗುತ್ತವೆ. 8ನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನಿನ್ನ ಸ್ವಭಾವದಲ್ಲಿ ಕರುಣೆ, ದಯೆ, ಪ್ರೇಮವೆನ್ನುವುದು ತುಂಬಿರುತ್ತದೆ ಕಂದ. ಬೇರೆಯವರನ್ನ ಬೇಗನೆ ನಂಬುತ್ತೀಯ. ನಿನ್ನ ಸ್ವಭಾವ ಬಹಳ ಮೃದುವಾಗಿದೆ. ಕೆಲವೊಮ್ಮೆ ಚಿಕ್ಕ ಚಿಕ್ಕ ಕೋಪವೂ ನಿನ್ನಲ್ಲಿ ಉಂಟಾಗುತ್ತದೆ. ನಿನ್ನ ಸ್ವಭಾವ ಬಹಳ ಮೃದು ಹಾಗೂ ಆತ್ಮವಿಶ್ವಾಸದಿಂದ ಕೂಡಿದೆ. ನೀನು ಯಾರಿಗಾದರೂ ಸಹಾಯ ಮಾಡುತ್ತೀಯ. ಮಾಡಿದ ನಂತರ ಸಹಾಯ ಮಾಡಿದ್ದು ಸರಿನಾ ತಪ್ಪಾ ಎಂದು ಯೋಚಿಸುತ್ತೀಯ. ಎಲ್ಲರ ಜೀವನ ಚೆನ್ನಾಗಿರಬೇಕೆಂದು ಬಯಸುತ್ತೀಯ. ಎಲ್ಲರ ಮುಖದಲ್ಲೂ ನಗು ನೋಡಲು ಬಯಸುತ್ತೀಯ. ಕೆಲವೊಮ್ಮೆ ಖಿನ್ನತೆಗೂ ಒಳಗಾಗಿ ಅಳುತ್ತೀಯ. ಎಲ್ಲ ಸರಿಯಿದೆ ಎಂದು ಒಪ್ಪಿಕೊಳ್ಳುತ್ತೀಯ. ಮರುಕ್ಷಣವೇ ಏನು ಸರಿಯಿಲ್ಲ ಎನ್ನುವ ಚಿಂತೆಗೆ ಒಳಗಾಗುತ್ತೀಯ. ಮಗು, ದುರ್ಬಲನಾಗಬೇಡ. ನೀನು ನನ್ನ ಮಗುವಾಗಿದ್ದೀಯ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ ಎಂದರೆ ನೀನು ದುರ್ಬಲನಲ್ಲ ಕಂದ.
ನಿನ್ನಿಂದ ಎಲ್ಲವೂ ಸಾಧ್ಯ. ಆತ್ಮಬಲದೊಂದಿಗೆ ನನ್ನ ಸ್ಮರಣೆ ಮಾಡುತ್ತಾ ಮುಂದೆ ಸಾಗು. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿರುವ ಸಣ್ಣ ಪುಟ್ಟ ಕೊರತೆಗಳು ದೂರವಾಗುತ್ತವೆ. ಸಮಸ್ಯೆಗಳ ಪರಿಹಾರಕ್ಕೆಂದೇ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ನನ್ನ ಸ್ಮರಣೆ ಮಾಡುತ್ತಾ ನನ್ನ ಮಂದಿರಕ್ಕೆ ಆಗಾಗ ಭೇಟಿ ನೀಡು. ನಿನ್ನ ಕೆಲಸದಲ್ಲಾಗುತ್ತಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳ ಪರಿಹಾರಾರ್ಥವಾಗಿ ನನ್ನ ಮಂದಿರಕ್ಕೆ ನನಗಾಗಿ 2 ಗುಲಾಬಿ ಹೂವನ್ನು ತೆಗೆದುಕೊಂಡು ಬಾ ಕಂದ. ನಿನ್ನ ಪರಿಸ್ಥಿತಿಗಳು ಬದಲಾಗುತ್ತವೆ, ಅಡ್ಡಿ ಆತಂಕಗಳು ದೂರವಾಗುತ್ತವೆ. ಇದು ನನ್ನ ಇಚ್ಛೆಯಾಗಿದೆ. ನಿನ್ನ ಆಯ್ಕೆಯ ಸಂಖ್ಯೆ 8 ಆಗಿದ್ದರೆ ನೀನು ನನ್ನ ಮಂದಿರಕ್ಕೆ ಗುಲಾಬಿ ಹೂವಿನೊಂದಿಗೆ ಬರಬೇಕು. ಶ್ರದ್ಧಾ ಸಬೂರಿಯ ಸಂಕೇತವಾಗಿ ನೀನು ಅವುಗಳನ್ನು ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಅಡ್ಡಿ ಆತಂಕಗಳು ದೂರವಾಗುತ್ತವೆ, ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ, ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಾನೇ ನಿನ್ನ ರಕ್ಷಣೆಗೆ ನಿಲ್ಲುತ್ತೇನೆ, ಮಾರ್ಗದರ್ಶನ ಮಾಡುತ್ತೇನೆ. ಹಾಗೆ ಕೆಲವರು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದಾರೆ, ಅವರಿಂದ ಸ್ವಲ್ಪ ದೂರವೇ ಇರು ಕಂದ. ಹಾಗೆ ಕೆಲವು ಆತ್ಮೀಯರಿಂದ ನಿನಗೆ ಸಹಾಯ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ, ನಿನ್ನ ಮನಸ್ಸಿನಲ್ಲಿರುವ ಕೆಲವು ಸಂದೇಹಗಳು ದೂರವಾಗುವ ಸಮಯ ಹತ್ತಿರ ಬಂದಿದೆ. ನಿನ್ನ ಜೀವನದಲ್ಲಿ ಖುಷಿಯ ದಿನಗಳು ಬರುತ್ತವೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳುವ ಜೀವನ ಸಂಗಾತಿಯ ಪ್ರವೇಶ ನಿನ್ನ ಜೀವನದಲ್ಲಾಗುತ್ತದೆ. ನಿನ್ನ ಪ್ರತಿ ಹೆಜ್ಜೆಯನ್ನ ನಾನು ಗಮನಿಸುತ್ತಿದ್ದೇನೆ. ನಿನ್ನ ಪ್ರತಿ ಕರ್ಮದ ಮೇಲೆ ನನ್ನ ದೃಷ್ಟಿ ಇದೆ ಕಂದ. ನಿನ್ನ ಮನೆಯ ಸದಸ್ಯರ ಭಾಗ್ಯವೂ ಜಾಗೃತವಾಗುತ್ತದೆ, ಏಕೆಂದರೆ ನಿನ್ನ ಪ್ರಾರ್ಥನೆಯೇ ಅದಾಗಿದೆ. ನಿನ್ನ ಎಲ್ಲ ಒಳ್ಳೆಯ ಕರ್ಮಗಳ ಪರಿಣಾಮ ನಿನ್ನ ಮುಂದೆ ಫಲದ ರೂಪದಲ್ಲಿ ಸಿಗುತ್ತದೆ. ನಾನು ನಿನಗಾಗಿ ಅದ್ವಿತೀಯ ವಿಶೇಷವಾದ ಯೋಜನೆ ಮಾಡಿರುವೆ. ನೀನು ಕಂಡ ಕನಸುಗಳ ಜೊತೆಗೆ ನನ್ನ ಕೃಪೆಯಿಂದ ನಿನ್ನ ಭಾಗ್ಯೋದಯವಾಗುತ್ತದೆ. ಆದಷ್ಟು ಬೇಗ ನಿನ್ನನ್ನ ನನ್ನ ಮೂಲ ಸ್ಥಾನವಾದ ಶಿರಡಿಗೆ ಕರೆಸಿಕೊಂಡು ನನ್ನ ದ್ವಾರಕಾಮಾಯಿಯಲ್ಲಿ ನನ್ನ ದರ್ಶನ ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ದಾರಿಯಲ್ಲಿದ್ದ ಕೆಲವು ಕಠೋರತೆಗಳನ್ನ ದೂರ ಮಾಡಿದ್ದೇನೆ. ನಿನ್ನ ಜೀವನದಲ್ಲಿ ಕೆಲವರು ಬರುತ್ತಾರೆ, ನಿನ್ನ ಯೋಜನೆಗಳಿಗೆ ಬಲ ನೀಡುತ್ತಾರೆ, ನಿನಗೆ ಪ್ರೇರಣೆಯಾಗುತ್ತಾರೆ. ನಿನ್ನ ತಂದೆ ತಾಯಿಯ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ ಕಂದ. ಪಿತೃಗಳು ನಿನ್ನ ಸಂಪರ್ಕದಲ್ಲಿರುತ್ತಾರೆ. ಅವರ ಕೃಪೆಯಿಂದ ನಿನ್ನ ಕುಲದ ಉದ್ಧಾರವಾಗುತ್ತದೆ. ಪ್ರಾಣಿ ಪಕ್ಷಿಗಳ ಮೇಲೆ ನೀನು ತೋರುತ್ತಿರುವ ದಯೆಯಿಂದ ನಾನು ಪ್ರಸನ್ನನಾಗಿರುವೆ. ನಿನ್ನ ಮೇಲೆ ನನ್ನ ಪ್ರೇಮ ದಯೆ ಮಹಾಪೂರದಂತೆ ಹರಿದಿದೆ ಕಂದ. ನಿನ್ನ ಜೀವನ, ನಿನ್ನ ಕುಟುಂಬ ಸುರಕ್ಷಿತವಾಗಿರುತ್ತದೆ. ಬಹಳ ದಿನಗಳಿಂದ ಮುಚ್ಚಿದೆ ಅಂದುಕೊಂಡ ಒಂದು ಭಾಗ್ಯದ ಬಾಗಿಲು ತೆರೆಯುತ್ತದೆ. ಈ ವರ್ಷ ನಿನ್ನಿಂದ ಆದಷ್ಟು ಶ್ರೇಷ್ಠ ಕರ್ಮಗಳಾಗಬೇಕು ಕಂದ. ಒಳ್ಳೆಯ ಉದ್ದೇಶವನ್ನ ಹೊಂದಿ ಮುಂದೆ ಸಾಗು. ಎಲ್ಲದರಲ್ಲೂ ಜಯ ನಿನ್ನದೇ ಆಗಿರುತ್ತದೆ. ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಸಾಗುತ್ತಿರುವ ನಿನ್ನ ಜೀವನದಲ್ಲಿ ಗೌರವ, ಆದರ, ಪ್ರೀತಿ ಹೆಚ್ಚಾಗಿಯೇ ಸಿಗುತ್ತದೆ. ನಂಬಿಕೆ ಇಡುವ ಜನರು ನಿನ್ನವರಾಗುತ್ತಾರೆ. ನಿನ್ನನ್ನು ನಿಂದಿಸುವವರು, ಆಡಿಕೊಳ್ಳುವವರು ನಿನ್ನಿಂದ ದೂರವೇ ಉಳಿಯುತ್ತಾರೆ. ನಿನ್ನ ಯಶಸ್ಸನ್ನ ಕಂಡು ಕೊರಗುತ್ತಾರೆ. ಕೊರಗುವ ಸರದಿ ಈಗ ನಿನ್ನ ಶತ್ರುಗಳದ್ದಾಗಿದೆ ಕಂದ.
ನಿನ್ನ ಜೀವನದಲ್ಲಿ ಯಾವುದೇ ರೀತಿ ಭಯವಿದ್ದರೂ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ನನ್ನ ನಾಮ ಜಪ ಮಾಡು. ಖಂಡಿತವಾಗಿಯೂ ರಕ್ಷಣೆಯಾಗಿ ಸ್ವಯಂ ನಾನೇ ನಿನ್ನ ಸಹಾಯಕ್ಕೆ ನಿಲ್ಲುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನಿನ್ನ ಜೀವನದಲ್ಲಿ ನೀನಂದುಕೊಂಡಿರುವ ಕೆಲಸಗಳನ್ನು ಮುಂದೂಡಬೇಡ. ಒಳ್ಳೆಯ ಸಮಯ ಇದೇ ಆಗಿದೆ. ನಿನ್ನ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ನಿಧಾನವಾಗಿ ನಿನ್ನ ಕೆಲಸಗಳು ಶುರುವಾಗುತ್ತವೆ. ಆದರೆ ಉತ್ತಮವಾದ ಬೆಳವಣಿಗೆಯೊಂದಿಗೆ ಒಳ್ಳೆಯ ಫಲಿತಾಂಶವನ್ನು ತರುತ್ತವೆ. ಜೀವನದಲ್ಲಿರುವ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿ ಹೊಸ ಹೊಸ ಯೋಜನೆಗಳು, ಯೋಚನೆಗಳು ಬರುತ್ತವೆ. ಒತ್ತಡಕ್ಕೆ ಒಳಗಾಗದೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ಖಂಡಿತ ಅವು ನಿನಗೆ ಗೆಲುವು ತರುತ್ತವೆ. ನಿನ್ನ ಉದ್ಧಾರಕ್ಕೆ ದಾರಿಯಾಗುತ್ತವೆ. ನೀನು ಬಯಸುತ್ತಿರುವ ಜೀವನ ರೂಪಿಸಿಕೊಡುತ್ತವೆ. ನಿನ್ನ ಮನಸ್ಸಿನಲ್ಲಿ ಕೆಲವು ವಿಕಾರತೆಗಳು ಮೂಡುತ್ತವೆ ಮಗು. ಆ ಸಮಯದಲ್ಲಿ ದೃಢ ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗು. ನಿನ್ನ ಮನಸ್ಸಿನಲ್ಲಿ ಮೂಡುತ್ತಿರುವ ವಿಕಾರತೆಗಳನ್ನ ನಾನು ದೂರ ಮಾಡುತ್ತೇನೆ. ಸಕಾರಾತ್ಮಕ ದಿವ್ಯ ಶಕ್ತಿಗಳೊಂದಿಗೆ ನಿನ್ನನ್ನ ನಾನೇ ಪ್ರವೇಶ ಮಾಡಿದ್ದೇನೆ. ಯಾವುದಕ್ಕೂ ಹೆದರಬೇಡ. ನಕಾರಾತ್ಮಕತೆ ಅನ್ನುವುದು ಆಗಾಗ ಬಂದು ಹೋಗುವ ಬಯಕೆ ಇದ್ದಂತೆ ಕಂದ. ಆ ಬಯಕೆಗಳನ್ನ ಎಷ್ಟು ನಿಯಂತ್ರಣದಲ್ಲಿಡುತ್ತೀಯೋ ಅಷ್ಟೇ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಜೀವನ ಸುರಕ್ಷಿತವಾಗಿರುತ್ತದೆ ಮಗು. ನಿನ್ನ ಮನಸ್ಸು ನಿನ್ನ ನಿಯಂತ್ರಣದಲ್ಲಿರಲಿ. ನಿನ್ನ ಮನಸ್ಸಿನ ನಿಯಂತ್ರಣದಲ್ಲಿ ನಿನ್ನ ಜೀವನವಿರಬಾರದು ಕಂದ. ಆ ರೀತಿಯ ಎಚ್ಚರಿಕೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. 8ನೆಯ ಸಂಖ್ಯೆಯ ಆಯ್ಕೆಯನ್ನ ನೀನು ಮಾಡಿಕೊಂಡಿದ್ದೀಯಾ ಎಂದರೆ ನಿನ್ನಿಂದ ದಾನ ಧರ್ಮದ ಸೇವೆಗಳಾಗಬೇಕು ಕಂದ. ಕೈಲಾದಷ್ಟು ಅನ್ನದಾನದ ಸೇವೆಯನ್ನ ಮಾಡು. ಕೈಲಾದಷ್ಟು ವಿದ್ಯಾರ್ಜನೆಗೆ ಸಹಾಯ ಮಾಡು ಕಂದ. ಇದು ನಿನ್ನ ಉತ್ತಮ ಭವಿಷ್ಯಕ್ಕೆ ನಾಂದಿಯಾಗುತ್ತದೆ. ನಿನ್ನ ಕೆಲವು ತಪ್ಪುಗಳನ್ನು ಸುಧಾರಿಸಿಕೊಳ್ಳಲು ಸರಿಯಾದ ಸಮಯವೇ ಇದಾಗಿದೆ. ನೀನು ಸುಮ್ಮನೆ ಕುಳಿತುಕೊಳ್ಳುವ ಸ್ವಭಾವದವನಲ್ಲ. ಆದರೂ ನೀನು ಕೆಲವರ ಸಹಾಯವನ್ನ ಕೆಲವು ವಿಚಾರಗಳಲ್ಲಿ ಬಯಸುತ್ತೀಯ. ಕೆಲವರು ಸಹಾಯ ಮಾಡುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಸಹಾಯ ನಿನಗೆ ಸಿಗುತ್ತಿಲ್ಲ ಎಂದು ಕೊರಗಬೇಡ. ಸಹಾಯ ನಿನಗೆ ಯಾವಾಗಲೂ ಸಿಗುತ್ತದೆ ಮಗು. ನಿನ್ನ ಹೃದಯದಲ್ಲಿ ಬಹಳ ಪ್ರೇಮ ತುಂಬಿದೆ. ಎಲ್ಲ ದೇವರುಗಳ ಕೃಪೆ ನಿನ್ನ ಮೇಲಿದೆ ಕಂದ. ನಿನ್ನೊಳಗೆ ಒಂದು ಬಲವಾದ ವಿಶ್ವಾಸವಿದೆ. ಆ ವಿಶ್ವಾಸವೇ ನಾನಾಗಿದ್ದೇನೆ. ಒಂದು ಅದ್ಭುತ ಶಕ್ತಿ ನಿನ್ನೆಡೆಗೆ ಬರುತ್ತಿದೆ ನಿನಗೆ ಸಹಾಯ ಮಾಡಲು. ಯಾವುದಕ್ಕೂ ಹೆದರಬೇಡ. ಭಯಪಡದೆ ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ದೃಢವಾದ ನಿರ್ಧಾರದೊಂದಿಗೆ ಮುಂದೆ ಸಾಗು. ನೀನಂದುಕೊಂಡಂತೆ ನಿನ್ನ ಜೀವನ ನಿನ್ನದಾಗುತ್ತದೆ. ಇದು ನನ್ನ ಭರವಸೆಯ ಮಾತಾಗಿದೆ ಮಗು. ಎಲ್ಲವೂ ಶುಭವಾಗುತ್ತದೆ. ನನ್ನ ಸಂಪೂರ್ಣವಾದ ಆಶೀರ್ವಾದಗಳು ಈ ಭರವಸೆಗಳಲ್ಲಿವೆ ಕಂದ. ಅವುಗಳಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗಿ, ಎಲ್ಲವೂ ಶುಭವಾಗುತ್ತದೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.